ನಮಸ್ಕಾರ, ನಾನು
ತೊಗರಿ ಬೆಳೆ ಇಳುವರಿ ಹೆಚ್ಚಿಸಲು ರೈತರಿಗೆ ಸಲಹೆ ನೀಡಿದ ಕೃಷಿ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ.
ಮುಖಾಂತರ
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಹಿರೇಓತಗಿರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಿರೇಓತಗಿರಿ, ಚಿಕ್ಕ ಓತಗಿರಿ ಹಾಗೂ ಗೋನಾಳ್ ಎಸ್ಟಿ ಹಳ್ಳಿ ವಿವಿಧ ರೈತರ ತೊಗರಿ ಬೆಳೆ ತಾಕುಗಳಿಗೆ ಕೃಷಿ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ ಭೇಟಿ ನೀಡಿ ಕುಡಿ ಚಿವುಟುವ ತಾಂತ್ರಿಕತೆ ಬಗ್ಗೆ ರೈತರಲ್ಲಿ ಜಾಗೃತಿ ಹಾಗೂ ಅರಿವು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಸಲಹೆದೊಂದಿಗೆ ತಮ್ಮ ಹೊಲದಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಪ್ರಾತ್ಯಕ್ಷಿತೆ ಮಾಡಿ ತೋರಿಸಿದ ರೈತ ಶರಣಗೌಡ ಕಂದಕೂರ್. ಹಿರೇಓತಗಿರಿ ಗ್ರಾಮದ ರೈತರಾದ ಶರಣಗೌಡ ಕಂದಕೂರ್ ಅವರು ತಮ್ಮ ಹೊಲದಲ್ಲಿ ಕೃಷಿ ಅಧಿಕಾರಿಗಳ ಸಮ್ಮುಖದಲ್ಲೇ ಯಂತ್ರದ ಮೂಲಕ ತೊಗರಿ ಬೆಳೆಗಳ ಕುಡಿ ಚಿವುಟುತ್ತಿದ್ದರು. ಇದರ ಬಗ್ಗೆ ಎಲ್ಲ ರೈತರಿಗೂ ತಿಳಿಯಲಿ ಎನ್ನುವ ಉದ್ದೇಶದಿಂದ ರೈತರ ಹೊಲಕ್ಕೆ ಆಗಮಿಸಿ ರೈತರಿಗೆ ಕುಡಿ ಚಿವುಟುವ ಕುರಿತು ಮಾಹಿತಿ ನೀಡಿದರು. ತೊಗರಿ ಬಿತ್ತಿದ ನಲವತ್ತೈದು ದಿನಗಳಿಂದ ಐವತ್ತೈದು ದಿನಗಳ ಅಂತರದಲ್ಲಿ ಕುಡಿ ಚಿವುಟುವುದರಿಂದ ಹೆಚ್ಚು ಟೊಂಗೆಗಳು ಫಲಕಗೊಳಿದು ಶೇಕಡ ಇಪ್ಪತ್ತರಿಂದ ಮೂವತ್ತರವರೆಗೆ ಹೆಚ್ಚು ಇಳುವರಿಯನ್ನು ಪಡೆಯಬಹುದಾಗಿದೆ. ಇದರ ಜೊತೆಗೆ ಪ್ರತಿ ಎಕರೆಗೆ ಒಂದು ಕೆಜಿ ಪಲ್ಸ್ ಮ್ಯಾಜಿಕ್ ಅನ್ನು ಪ್ರತಿ ಲೀಟರ್ಗೆ ಹತ್ತು ಜಿಎಂ ಬೆರೆಸಿ ಸಿಂಪಡಿಸುವುದರಿಂದ ಉತ್ತಮ ಇಳುವರಿ ಪಡೆಯಬಹುದು ಎಂದು ತೊಗರಿ ಬೆಳೆದ ರೈತ ಬಾಂಧವರಿಗೆ ಕೃಷಿ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರೈತ ಶರಣಗೌಡ ಕಂದಕೂರ್, ಕುಡಿ ಚಿವುಟುವ ಯಂತ್ರದಿಂದ ಸರಳವಾಗಿ ಬೆಳೆಗಳ ಕುಡಿಗಳನ್ನು ಚಿವುಟಬಹುದಾಗಿದೆ.
ನಮಸ್ಕಾರ, ನಾನು ಕೃಷಿ ಅಧಿಕಾರಿ ರೈತ ಸಂಪರ್ಕ ಕೇಂದ್ರ ಇಳಕಲ್ನಿಂದ ಬಂದಿದ್ದೀನಿ.
ಕುಡಿಗಳನ್ನು ಚಿವುಟುವುದರಿಂದ ಬೆಳೆಗಳು ಕವಲು ಒಡೆದು ಅಧಿಕ ಇಳುವರಿಯನ್ನು ಪಡೆಯಬಹುದಾಗಿದೆ ಎಂದರು.
ನನ್ನ ಹೆಸರು ರಾಘವೇಂದ್ರ ಕೊಂಡೂರು ಅಂತೇಳಿ. ನಾವು ಇವತ್ತಿಂದ ಈ ಇವತ್ತ ತೊಗರಿಯಲ್ಲಿ ಕುಡಿ ಚೂಟುವುದನ್ನ ನಾವು ರೈತರ ಮುಖಾಂತರ ನಮ್ಮ ಶರಣಗೌಡರ ಕೃಷಿ ಇಳಕಲ್ ಭಾಳ ಇಂಟ್ರೆಸ್ಟ್ ಇರೋರು.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಇಳಕಲ್ ಕೃಷಿ ಅಧಿಕಾರಿ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಲು ಕೋರಿದರು.
ಹಾಗಾಗಿ ಅನುಕರಣ ಭೇಟಿಯಾಗಿ ಇದನ್ನ ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ರು.
ಮತ್ತು ಸಂಪರ್ಕಿಸಲು ದೂರವಾಣಿ ಸಂಖ್ಯೆ eight two double seven nine double three five six two ಸಂಪರ್ಕಿಸಲು ಕೋರಿದರು.
ಹಾಗಾಗಿ ಇವತ್ತು ಅವರ ಒಂದು ಕ್ಷೇತ್ರದಲ್ಲಿನ ನಾವು ಇದನ್ನ ವಿಡಿಯೋ ಡೆಮೋನ್ಸ್ಟ್ರೇಷನ್ ಮಾಡಿ ಇವತ್ತು ಅವರ ಹೊಲದಲ್ಲಿ ನಾವು ಇವತ್ತು ಆ, ಈ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ರೈತ ಬಾಂಧವರು ಉಪಸ್ಥಿತರಲ್ಲಿದ್ದರು.
ಈ ಕುರಿತು ನಮ್ಮ ಏನು ನಮಸ್ಕಾರ, ನನ್ನ ಹೆಸರು ಶರಣಗೌಡ ಕಂದಕೂರ್ ಅಂತ, ಗ್ರಾಮ ಹಿರೇವತಿಗೇರಿ.
ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ನಮ್ಮ ಹೊಲದಲ್ಲಿ ಇವತ್ತು ಮ್, ಬೆಳೆ ಅಂದ್ರೆ ತೊಗರಿ ಬೆಳೆಯನ್ನ ಕುಡಿ ಚೂಟುವ ಮುಖಾಂತರ, ಅಂದ್ರೆ ಕುಡಿ ಚೂಟುವ ಯಂತ್ರದ ಮುಖಾಂತರ ಕುಡಿ ಚೂಟುವ ಒಂದು ಡೆಮೋಸ್ಟ್ರೇಷನ್ ಅನ್ನ ನಾವು ಇವತ್ತ ಆ, ರೈತ ಸಂಪರ್ಕ ಕೇಂದ್ರ ಇಳಕಲ್ ಕೃಷಿ ಅಧಿಕಾರಿಗಳಾದಂಥ ರಾಘವೇಂದ್ರ ಸರ್ ಅವರನ್ನ ಪದೇ ಪದೇ ಭೇಟಿಯಾಗಿ ಇದ್ರ ಕುರಿತು ಒಟ್ಟು ನಮ್ಮ ಭಾಗದಲ್ಲಿ ಕೂಡ ಕುಡಿ ಚೂಟೋದ್ರಿಂದ ಬೆಳೆಗಳ ಒಂದು ಅಧಿಕ ಇಳುವರಿ ಬರ್ತಾ, ಟೊಂಗೆಗಳು ಜಾಸ್ತಿಯಾಗಿ ಅಧಿಕ ಇಳುವರಿ ಬರ್ತಾ ಅನ್ನೋ ಉದ್ದೇಶದಿಂದ ಅವರ ಸಲಹೆಯನ್ನ ಪಡೆದು, ಸರ್ ಈ ಥರ ನಮ್ಮ ಭಾಗದಲ್ಲಿ ಮಾಡೋಣ, ಇದರಿಂದ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಹೊಲದಲ್ಲಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳ ಆ, ನೇತೃತ್ವದಲ್ಲಿ ಇವತ್ತು ನಮ್ಮ ಹೊಲದಲ್ಲಿ ಈ ಒಂದು ಕುಡಿ ಚೂಟುವ ಒಂದು ಯಂತ್ರದ ಮೂಲಕ ಬೆಳೆಗಳನ್ನು ಕುಡಿ ಚೂಟುವ ಒಂದು ಕ ಡೆಮೋವನ್ನು ನಾವಿವತ್ತು ಮಾಡ್ತಾ ಇದ್ದೀವಿ.